ಭಾವಚಿತ್ರದ ಅಥವಾ ಮೂರ್ತಿ ಅನಾವರಣ ಅಂತ ಒಂದು ವಿಷಯವನ್ನ ಕಾಡ್ತದೆ. ಏನಪ್ಪಾ ಅಂದ್ರೆ, ತಥಾಗತ ಗೌತಮ ಬುದ್ಧರು ನಮ್ಮನ್ನೆಲ್ಲ ಮೌಢ್ಯತೆಯನ್ನು ಹೊರಗೆಳೆದಿದ್ದಾರೆ, ಮೂರ್ತಿ ಪೂಜೆ ಇವುಗಳಿಂದ ಮುಕ್ತಗೊಳಿಸಿದ್ದಾರೆ. ಅವ್ರದೇ ಶಿಷ್ಯರು, ಅವ್ರದೇ ತತ್ವಾನುಯಾಯಿಗಳಾಗಿದ್ದ ಡಾಕ್ಟರ್ BR Ambedkar ಅವರು ಕೂಡ ಅದೇ ಮಾರ್ಗದಲ್ಲಿ ನಡೆಯುವಂತಹ ಡಾಕ್ಟರ್ BR Ambedkar ಅವರ ಅನುಯಾಯಿಗಳೆಲ್ಲ ನಾವುಗಳು. ಹೀಗಿದ್ದಾಗ ಯಾವ ಮೂರ್ತಿ ಪೂಜೆಯನ್ನ ಅವರು ವಿರೋಧಿಸಿದ್ರು ಅವರನ್ನೇ ಮೂರ್ತಿ ರೂಪದಲ್ಲಿ ಪೂಜಿಸಲಿಕ್ಕೆ ಅಥವಾ ಪ್ರತಿಷ್ಠಾಪನೆ ಮಾಡೋದಕ್ಕೆ ಕಾರಣ ಏನಾದ್ರು ಇರ್ಬೋದಲ್ಲ ಅಂತ ಒಂದು ವಿಚಾರವನ್ನು ಮಾಡಬೇಕಾಗಿದೆ. ಶತಮಾನಗಳಿಂದ ನಾವೇ ನಮ್ಮ ದಲಿತರು, ದಮನಿತರು, ಅಲ್ಪಸಂಖ್ಯಾತರು, ಹಿಂದೂಗಳು ಪಟ್ಟಿರುವ ಕಷ್ಟ ಅಷ್ಟಿಷ್ಟಲ್ಲ. ಪ್ರಾಣಿಗಳ ಬದುಕಿನಕ್ಕಿಂತಲೂ ಕ್ಲಿಷ್ಟಕರವಾದಂತಹ ಬದುಕನ್ನು ಬದುಕಿದ್ದೀವಿ. ಯಾವ ಸ್ವಾಭಿಮಾನವೂ ಇರಲಿಲ್ಲ, ಯಾವ ಅನುಕೂಲವೂ ಇರಲಿಲ್ಲ. ಪ್ರಾಣಿಗಳಿಗಿಂತ ಕಠಿಣವಾದಂತಹ ಜೀವನವನ್ನು ಸಾಗಿಸಿದ್ದೀವಿ. ಆ ಕಠಿಣತೆಯಿಂದ ಮೇಲ್ತರಲಿಕ್ಕೆ ಯಾರಾದರೂ ಒಬ್ಬರು ಪರಿಶ್ರಮ ಪಟ್ಟಿದ್ದೇ ಆಗಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾತ್ರ. ಹೀಗಾಗಿ ಅವರು ಪಟ್ಟಿರುವಂತ ಕಷ್ಟಕ್ಕೆ ನಾವು ಅವರನ್ನ ಪೂಜೆ ಮಾಡೋದಕ್ಕಾಗಿ ಅಲ್ಲಿ ಸ್ಟ್ಯಾಚ್ಯೂ ನಿಂದಿರಿಸಿಲ್ಲ. ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಅವರ ಪ್ರೇರಣೆಯನ್ನು ನಾವು ತೆಗೆದುಕೊಳ್ಬೇಕಾಗಿದೆ, ಅವರನ್ನು ನಾವು ಪ್ರೇರಣಾ ಸ್ತ್ರೋತದಂತೆ ಇಟ್ಕೊಳ್ಬೇಕಾಗಿದೆ. ನೋಡ್ರಿ, ಅವರು ಆ ಸಂದರ್ಭದೊಳಗ ಶಿಕ್ಷಣ ಕಲಿಯುವಂತ ಹಕ್ಕಿರ್ಲಿಲ್ಲ, ಒಳ್ಳೆ ರೀತಿಯ ಬಟ್ಟೆಗಳನ್ನು ಹಾಕೊಳ್ಳುವಂತ ಅಧಿಕಾರ ಇರಲಿಲ್ಲ. ಕಂಪ್ಲೀಟ್ ಆಗಿ ಹೇಗಿತ್ತಪ್ಪ ಅಂತಂದ್ರೆ ಸುಮ್ಮ ಕೈಕಾಲಿರುವಂತ ನಾಲ್ಕು ಪ್ರಾಣಿಗಳು, ಅವು ಎರಡು ಪ್ರಾಣಿಗಳಿರುವಂತ ಕಾಲಿರುವಂತ ಪ್ರಾಣಿಗಳು ನಾವೇ ಆಗಿದ್ದೀವಿ ಅಷ್ಟೇ. ಇಂಥ ಪ್ರಾಣಿಗಳ ಜೀವನದಿಂದ ಇವತ್ತಿಲ್ಲಿ ನಿಂತಿರುವಂತ ನಮ್ಮ ಸಿಸ್ಟಮ್ ಅಂತ ತಂಗಿ ತಂದೆಯವರು ಅದ್ರ ಜೊತೆಗೆ ನಮ್ಮ ಸಹೋದರರು ಹಾಕೊಂಡಿರುವಂತ ಬಟ್ಟೆಗಳು ನೋಡಿದ್ರೆ ಯಾವ ಆಫೀಸರ್ಗೂ ಕೂಡ ಕಡಿಮೆ ಇಲ್ಲದಂತ ಬಟ್ಟೆ ಬರೆಗಳನ್ನು ಹಾಕೊಂಡು ಸ್ವಾಭಿಮಾನದ ಜೀವನ ಏನಾದರೂ ಬದುಕ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಕಾರಣ ಮತ್ತು ಕಾರಣ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಆಹ್ವಾನ ಮಾಡಿ ನಮ್ಮನ್ನ ಈ ರೀತಿ ಆಶೀರ್ವಚನ ಹಾಗೂ ಒಂದೆರಡು ಅನಿಸಿಕೆ ಮಾತುಗಳನ್ನ ಹಂಚ್ಕೊಳ್ಳಿಕ್ಕೆ ನಮ್ಮ ಪೂಜ್ಯ ಮೈತ್ರಿ ಮಾತಾಜಿ ಬೇಕು ಅಂತ ಹೇಳಿ ನಮ್ಮ ನಾರದ ಸರ್ ಹೇಳಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆನ ಉದ್ಘಾಟನೆ ಮಾಡಲಿಕ್ಕೆ ನಾವೆಲ್ಲ ಸೇರಿದ್ದೀವಿ ಅಂದ್ರೆ ಅವರು ಯಾರು? ನಮ್ಮ ಇಡೀ ಪ್ರಪಂಚಕ್ಕೆ ಹೆಸರಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಾವು ನೀವೆಲ್ಲ ಇವತ್ತಿನ ಸೇರಿದೀವಿ ಅಂತ ಅಂದ್ರೆ ಏನ್ ಕಾರಣ? ನಮಗೆ ಕೊಟ್ಟಿದ್ದಾರೆ ಶಿಕ್ಷಣ, ಸಂವಿಧಾನ, ನಮಗೆ ಮಾತಾಡ್ಲಿಕ್ಕೆ ಹಕ್ಕು ಕೊಟ್ಟಿದ್ದಾರೆ. ಸ್ಪೆಷಲ್ ಆಗಿ ಮಹಿಳೆಯರಿಗೆ ಜಾಗೃತಿ ಆಗ್ತಕ್ಕಂತ ಒಂದು ದೊಡ್ಡ ಹಕ್ಕು ಕೊಟ್ಟಿದ್ದಾರೆ. ಮಹಿಳೆಯರಿಗೆ ಶಿಕ್ಷಣ ಬೇಕು, ಮತದಾನದ ಹಕ್ಕು ಬೇಕು, ಮಹಿಳೆಯರು ಮುಂದೆ ಬರಬೇಕು ಅಂತ ಹೇಳಿ ನಮ್ಮ ಹಕ್ಕನ್ನು ಕೊಟ್ಟಂತ ಆ ಮಹಾನುಭಾವನಿಗೆ ನಾವೆಲ್ಲ ಕೃತಜ್ಞತೆ ಹೇಳ್ಬೇಕು ಇವತ್ತು.
ಇವತ್ತು ಈ ಔರಾ ತಾಲೂಕಿನ ನಿಡೋದ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿ ಅನಾವರಣ ಕಾರ್ಯಕ್ರಮವನ್ನ ಬಹು ಒಂದು ವಿಜೃಂಭಣೆಯಿಂದ ನೆರವೇರಿತು.
ಈ ಒಂದು ಗ್ರಾಮದ ಎಲ್ಲಾ ಜನರು ಸೇರಿಕೊಂಡು, ಎಲ್ಲಾ ಸಮುದಾಯದ ಜನರು ಸೇರಿಕೊಂಡು ಈ ಒಂದು ಭವ್ಯವಾದಂತಹ ಒಂದು ಮೂರ್ತಿಯನ್ನು ಅನಾವರಣ ಮಾಡಿದ್ದಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಗ್ರಾಮದ ಮುಂಭಾಗದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಶಿಕ್ಷಣವೇ ಶಕ್ತಿ, ಶಿಕ್ಷಣ ಎನ್ನುವಂತಹ ಹಾಲನ್ನು ಕುಡಿದವನು ಗರ್ಜಿಸಲೇಬೇಕು ಅನ್ನುವಂಥ ಮಾತನ್ನ ಹೇಳಿದ್ರು. ಹಾಗಾಗಿ ಈ ಶಾಲೆಯ ಮುಂಭಾಗದಲ್ಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಇರುವುದರಿಂದ ಇದಕ್ಕೊಂದು ಅರ್ಥಪೂರ್ಣವಾದಂತಹ ಒಂದು ಕಾರ್ಯಕ್ರಮ ಅಂತ ಹೇಳಿ ನಾವು ಹೇಳ್ಬೋದು. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಶಿಕ್ಷಣ ಅನ್ನುವಂತ ಒಂದು ಹಾಲನ್ನು ಕುಡಿಸಿರುವುದರಿಂದಲೇ ಇವತ್ತು ಈ ಒಂದು ವೇದಿಕೆ ಮೇಲೆ ನಾವೆಲ್ಲ ಕೂತ್ಕೊಂಡು ಇಲ್ಲಿ ಮಾತಾಡಬೇಕಾದ್ರೆ ಕಾರಣ ಏನು ಅಂದ್ರೆ ಶಿಕ್ಷಣ ಅನ್ನುವಂತ ಒಂದು ಹಾಲು. ಅದಕ್ಕಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ, ಆ ಮೂರ್ತಿಯ ಮುಂದೆ ನಿಂತ್ಕೊಂಡು ಇವತ್ತು ನಾವೆಲ್ಲರೂ ಅವರಿಗೆ ನಾವು ಸಲ್ಯೂಟ್ ಮಾಡಿದ್ದೇವೆ ಅಂದ್ರೆ, ನಾವು ಏನನ್ನ ಯಾವ ಒಂದು ಇದ್ರ ಮುಖಾಂತರ ನಾವು ಸಲ್ಯೂಟ್ ಮಾಡಿದ್ವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಕೊಟ್ಟಂತ ಒಂದು ಶಿಕ್ಷಣದಿಂದ ಆ ಶಿಕ್ಷಣ ಅನ್ನುವಂತ ಒಂದು ಅಸ್ತ್ರವನ್ನು ನಾವು ಪಡೆದುಕೊಂಡು ಇವತ್ತು ಎಲ್ಲ ಅಧಿಕಾರ, ಅಂತಸ್ತು ಅದೆಲ್ಲವನ್ನ ಅನುಭವಿಸುತ್ತಿದ್ದೇವೆ. ಆದ್ರಿಂದ ಅದರ ಮುಖಾಂತರ ನಿಮಗೆ ನಾವು ಏನಂದ್ರೆ ಸಲ್ಯೂಟ್ ಅನ್ನು ಕೊಡ್ತಾ ಇದ್ದೇವೆ ಅನ್ನುವಂತ ಮಾತನ್ನ ಹೇಳೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾವು ಇವತ್ತು ಗೌರವವನ್ನು ಸಲ್ಲಿಸಿದ್ದೇವೆ.
थे। हम भी एक 10 किलोमीटर तक सुभाष लादा जी और हमारे साथियों ने, हम भी मार्चिंग में थे। अभी आपको बुद्धिस्ट कॉर्पोरेशन ಅಭಿವೃದ್ಧಿ ನಿಗಮ ಎಲ್ಲರಿಗೂ ಬೇಕಾ? ಬುದ್ಧಿಸ್ಟ್ ಅಭಿವೃದ್ಧಿ ನಿಗಮ ಎಲ್ಲರಿಗೂ ಬೇಕಾ? ಎಲ್ಲ ಊರಿಗೆ ಬುದ್ಧ ವಿಹಾರಗಳು ಆಗ್ಬೇಕಾ? ಆಗ್ಬೇಕಂದ್ರೆ ನಾವೆಲ್ಲರೂ 24 ತಾರೀಕಿಗೆ ಬೆಂಗಳೂರು ಚಲೋ ದೊಡ್ಡ ಪ್ರಮಾಣದಾಗ ಈ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರೂ ಕೂಡ ಭಾಗಿಯಾಗಬೇಕು. ನಾವು ನೋಡಿ, ಸಮಾಜದಾಗ ಇನ್ನೂ ಕೂಡ ನಾವು ಬುದ್ಧಿಸ್ಟ್ ಇದ್ದೇವೆ ಅಂತ ಐಡೆಂಟಿಫಿಕೇಶನ್ ಇಲ್ಲ. ನಾವು SC ಹೊಲಿಯ, ನಾವು SC Madiga, ಈ ತರ ನಮಗೆ ಯಾವ್ದು ತರದ ಇವು ಕಾಸ್ಟ್ ಪ್ರೌಡ್ ಫೀಲಿಂಗ್ ಬರಲ್ಲ, ನಾನು ಮಾದಿಗ, ನಾವು ಹೊಲೆ ಅಂತ. ಆ ಇನ್ಫೆರಿಟಿ ಕೌಂಟರ್ ಮಾಡ್ಲಕ್ಕ ಇದು ಹೋರಾಟ ಹಮ್ಮಿಕೊಂಡಿದ್ದಾರೆ. ನಾವೆಲ್ಲರೂ 24 ತಾರೀಕಿಗೂ ಬೆಂಗಳೂರದಾಗ ವಿಧಾನಸಭೆ ಎದುರುಗಡೆ ಇರಬೇಕು. ನಮ್ದು 10 ಬೇಡಿಕೆಗಳವ, ಡಿಮಾಂಡ್ಸ್. ಆ ಎಲ್ಲ ಬೇಡಿಕೆಗಳನ್ನು ಈಡೇರಿಸ್ಲಕ್ಕ ಇದು ಮಾರ್ಚಿಂಗ್ ಮಾಡ್ತಾ ಇದ್ದಾರೆ ಭಿಕ್ಕು ಸಂಘ. ಅವ್ರಿಗೆ ನಾವು ಇಲ್ಲಿ ಬೀದರ್ನಿಂದ 50 ಜನ ಆದ್ರೂ ಕೂಡ ಬರ್ತಾರೆ. ಇವಾಗ ನಾವು ನೆರೆ.
ಈ ಯುವಕರು ಸಮಾಜದಿಂದ ಏನ್ ಪಡೆಯಕ್ಕಿಷ್ಟ ಪಡೆಯಕ್ ನೋಡೋದಕ್ಕಿಂತ ಸಮಾಜಕ್ಕೆ ಏನು ವಾಪಸ್ ಕೊಡ್ಬೋದು ಅನ್ನೋ ಬಹಳ ಒಂದು ಸಮಾಜಮುಖಿ ಮನಸ್ಥಿತಿಗಳಿಂದ ಕೆಲಸ ಮಾಡ್ತಾ ಬರ್ತಾ ಇದ್ದಾರೆ. ಅವ್ರ ಜೊತೆ ಸೇರಿ ಕೆಲಸ ಮಾಡೋಕ್ ನನಗೂ ಬಹಳ ಇಷ್ಟ ಆಗಿದೆ, ಬಹಳ ಸಂತೋಷ ಆಗಿದೆ, ಬಹಳ ತೃಪ್ತಿ ತಂದಿದೆ. ನಮ್ಮೆಲ್ಲರ ಮಾದರಿಗಳು ಯಾರು ಅನ್ನೋದು ಬಹಳ ಮುಖ್ಯ. ನಮ್ಮೆಲ್ಲ ಮಾದರಿಗಳು ಯಾವ ಸಿನಿಮಾ ಸ್ಟಾರ್ಗಳಲ್ಲ, ಯಾವ ಕ್ರಿಕೆಟ್ ಆಟಗಾರರಲ್ಲ, ಯಾವ ಶ್ರೀಮಂತ ಉದ್ಯಮಿಗಳಲ್ಲ, ಯಾವ ರಾಜಕಾರಣಿಗಳಲ್ಲ. ನಮ್ಮ ಮಾದರಿಗಳು ಯಾರಾದ್ರೂ ಇದ್ರೆ ಅದು ಒಂದು ನಿಸ್ವಾರ್ಥವಾಗಿ ಸಮಾಜಕ್ಕಾಗಿ ಶ್ರಮಿಸೋರು, ಈ ಒಂದು ಸೇವೆ ಮುಖಾಂತರ ಮತ್ತೆ ಸಮಾಜಕ್ಕೆ ಒಂದು ಉತ್ತಮ ಸಮಾಜ ಮುಖಾಂತರ ಕೆಲಸ ಮಾಡೋರೇ ನಮ್ಮ ಮಾದರಿಗಳು. ಸೊ ಆ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ನಮ್ಮ ನಮ್ಮ ರೀತಿಯ ಜೊತೆಗೆ ಸೇರಿ ಮಾಡ್ತಾ ಇದೀವಿ. ಅದನ್ನೇ ಇವತ್ತು ನಿಮ್ಮೆಲ್ಲರ ಜೊತೆ ಮುಂದುವರೆದ ಭಾಗಕ್ಕೆ ಔರಾದ್ನಲ್ಲಿ ಭಾಗವಹಿಸಕ್ಕೆ ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ ಆಗಿದೆ. ನಮಗೆ ಇವತ್ತಿನ ದಿನ ಉತ್ತಮ ಸಮಾಜ ಅನ್ನೋದು ನಾವೆಲ್ಲರೂ ಕೆಲಸ ಮಾಡ್ತಾ ಇದೀವಿ. ಉತ್ತಮ ಸಮಾಜದ ಬಗ್ಗೆ ನಾವೆಲ್ಲರೂ ಕಾಳಜಿ ವಹಿಸ್ತಾ ಇದೀವಿ. ಉತ್ತಮ ಸಮಾಜ ಬೇಕು ಅನ್ನೋದು ನಾವೆಲ್ಲರೂ ಹೇಳ್ತೀವಿ. ಏನಿದು ಉತ್ತಮ ಸಮಾಜ? ಉತ್ತಮ ಸಮಾಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಂಡ ಸಮಾಜನೇ ಅನ್ನೋದು. ಏನದು ಉತ್ತಮ ಸಮಾಜ? ಏನದು ಅಂಬೇಡ್ಕರ್ ಕಂಡ ಸಮಾಜ? ಇವತ್ತಿನ ದಿನ ನಾವು ವ್ಯಾಖ್ಯಾನಿಸ್ಬೇಕು, ಪ್ರತಿ ಒಂದನ್ನು ನಾವು ವ್ಯಾಖ್ಯಾನಿಸ್ಬೇಕು. ಈ ಉತ್ತಮ ಸಮಾಜ ಅಂದ್ರೆ ನನ್ನ ವ್ಯಾಖ್ಯಾನದ ಪ್ರಕಾರ ಅದು 10 ಲೈನ್ ಹೈವೇಗಳು, ದೊಡ್ಡ ದೊಡ್ಡ ಕಟ್ಟಡಗಳು, ಫ್ಲೈಓವರ್ಗಳ ಸಮಾಜ ಅಲ್ಲ. ಅದು ಕೇವಲ ನಮಗೆ ಎಷ್ಟು ಸಂಖ್ಯೆ ಜ್ಞಾನಪೀಠ ಪ್ರಶಸ್ತಿಗಳು ಪಡಿತೀವಿ ಅಂತ ಹೊಗಳಿಕೆ ಹೇಳೋದಲ್ಲ, ಅಥವಾ ಎಷ್ಟು ನಮ್ಮ ಸಿನಿಮಾ ಬಜೆಟ್ಗಳು ಎಷ್ಟೆಷ್ಟು ದೊಡ್ಡದಾಗ್ತವೆ ಅಂತ ಅಲ್ಲ. ಒಂದು ಉತ್ತಮ ಸಮಾಜ, ಒಂದು ಅಂಬೇಡ್ಕರ್ ಕಂಡ ಸಮಾಜ ಯಾವುದು ಅಂದ್ರೆ ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ. ಅಂತ ಸಮಾನತೆಯ ಸಮ ಸಮಾಜ ನಾವು ರೂಪಿಸಿದ್ರೆ ನಮ್ಮ ಕರ್ನಾಟಕನು ಬಹಳ ಗಟ್ಟಿಯಾಗತ್ತೆ, ನಮ್ಮ ಇಡೀ ಭಾರತ ಬಹಳ ಗಟ್ಟಿಯಾಗತ್ತೆ. ಆ ಸಮಾಜ ಇದು ಉತ್ತಮ ಸಮಾಜದ ಆಶಯ. ಇದನ್ನ ನಾವು ಕಟ್ಟೋದು ಬಹಳ ಮುಖ್ಯ. ನಾನು ಇವತ್ತಿನ ದಿನ ನಿಮ್ ಜೊತೆ ಬೀದರ್ನಲ್ಲಿ ನಾ ಬಹಳ ವರ್ಷಗಳಿಂದ ಎಲ್ಲಾದ್ರೂ ಬೆಂಗಳೂರು ಬಿಟ್ಟು ಎಲ್ಲಾದ್ರೂ ಹೆಚ್ಚು ಸಲ ಬಂದಿದ್ದೀನಿ ಅಂದ್ರೆ ಅದು ಇದೇ ಬೀದರ್, ಕಲಬುರಗಿ, ಯಾದಗಿರಿ ಭಾಗ. ಇಲ್ಲಿ ಬಹಳ ಚಳುವಳಿ ಇದೆ, ಇಲ್ಲಿ ಬಹಳ ಅನ್ಯಾಯದ ವಿರುದ್ಧ ಆಕ್ರೋಶ ಇದೆ, ಉತ್ತಮ ಸಮಾಜದ ಕನಸಿದೆ. ಅದ್ರ ಜೊತೆ ಬೆಂಗಳೂರು ಬಹಳ ದೂರ ಇರೋದ್ರಿಂದ ಎಷ್ಟೋ ಒಂದು ನಿರ್ಲಕ್ಷ್ಯನೂ ಸಹ ಆಗಿದೆ, ಬಡತನವೂ ಇದೆ, ಬಹಳ ಒಂದು ರೀತಿ ಸಮಸ್ಯೆಗಳು ಸಹ ಇದೆ. ನಮ್ಗೆ ಇವತ್ತಿನ ದಿನ ಈ ಬೀದರ್ನ ಇತಿಹಾಸನ ಅರ್ಥ ಮಾಡಿಕೊಂಡು ನಮಗೇನಾದ್ರೂ ಪರಿವರ್ತನೆ ಬೇಕು ಅಂದ್ರೆ, ಒಂದು ಉತ್ತಮ ಸಮಾಜ ಬೇಕು ಅಂದ್ರೆ ಅದು ಮೇಲಿಂದ ದಯಾ, ದಾನ, ದಾಕ್ಷಿಣ್ಯದಿಂದ ಅಲ್ಲ, ತಳಮಟ್ಟದ ಹೋರಾಟದಿಂದ ಅನ್ನೋದು ನಮ್ಮ ಜ್ಞಾಪಕ ಇಟ್ಕೋಬೇಕು. ಸೊ ಆ ಹೋರಾಟ, ಆ ಸೇವಾ ಮನೋಭಾವ, ಆ ಜನಜಾಗೃತಿ ವಿಚಾರಗಳು ನಾವು ಉಳಿಸ್ಕೋಬೇಕು, ಬೆಳೆಸ್ಕೋಬೇಕು. ಮತ್ತೆ ನಮಗೆ.